ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಕುಟುಂಬ ಪಿಂಚಣಿದಾರರು, ಗುತ್ತಿಗೆ ನೌಕರರಿಗೆ ಒಂದು ವಿಶೇಷವಾದ ಮಾಹಿತಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ಕರ್ನಾಟಕ ಸರ್ಕಾರ ಸರ್ಕಾರಿ ನೌಕರರಿಗೆ ಹಾಗೂ ಕುಟುಂಬ ಪಿಂಚಣಿದಾರರಿಗೆ ಉಪಯೋಗ ಆಗುವಂತೆ ಅವರು ಎದುರಿಸ್ತಿರುವಂಥ ಕಾನೂನಿನ ಸಮಸ್ಯೆಗಳನ್ನು ಪರಿಹಾರ ಮಾಡೋ ಉದ್ದೇಶಕ್ಕಾಗಿ ಹಣಕಾಸಿನ ಲಾಭವನ್ನು ಕೊಡುವಂಥ ಒಂದು ವಿಶೇಷವಾದ ಸುತ್ತೋಲೆಯನ್ನು ಹೊರಡಿಸಿದೆ. ಇದರಿಂದ ಸರ್ಕಾರಿ ನೌಕರರಿಗೆ ಹಾಗೂ ಕುಟುಂಬ ಪಿಂಚಣಿದಾರರಿಗೆ ಯಾವೆಲ್ಲ ಉಪಯೋಗಗಳು ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಈ ಸರ್ಕಾರಿ ನೌಕರ ಮಿತ್ರ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಸರ್ಕಾರಿ ನೌಕರರು ಹಾಗೂ ಕುಟುಂಬ ಪಿಂಚಣಿದಾರರಿಗೆ K J D ಪಾಲಿಸಿ ಪಡೆಯೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆರ್ಥಿಕವಾಗಿ ಲಾಭವಾಗುವಂತಹ ಒಂದು ಸುತ್ತೋಲೆಯನ್ನು ಕರ್ನಾಟಕ ಸರ್ಕಾರ ಹೊರಡಿಸಿದೆ. ಇದು ಪ್ರತಿಯೊಬ್ಬರಿಗೂ ಉಪಯುಕ್ತವಾದ ಸುತ್ತೋಲೆ ಅಂತಲೇ ಹೇಳ್ಬೋದು. ಈ ಸುತ್ತೋಲೆಯಲ್ಲಿ ಏನಿದೆ, ಇದರಿಂದ ಆಗುವಂಥ ಉಪಯೋಗಗಳು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಹಾಗೂ ಸುತ್ತೋಲೆಯ ವಿಶ್ಲೇಷಣೆ ಇಲ್ಲಿದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಹಾಗೂ ಕುಟುಂಬ ಪಿಂಚಣಿದಾರರಿಗೆ ಒಂದು ಬಹುಮುಖ್ಯವಾದ ಸರ್ಕಾರದ ಸುತ್ತೋಲೆ ಬಂದಿದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಈ ಬಗ್ಗೆ ಖಂಡಿತವಾಗಿ ತಿಳ್ಕೊಳ್ಳಿ. ಕಾನೂನಿನ ಸಮಸ್ಯೆಗಳಿಂದ ಪಾರಾಗೋಕ್ಕೆ ಈ ಸುತ್ತೋಲೆ ತುಂಬ ಉತ್ತಮವಾಗಿದೆ ಅಂತಲೇ ಹೇಳ್ಬೋದು. ಡೈರೆಕ್ಟರ್ ಕೆ ಜೆ ಡಿ ನಿರ್ದೇಶನಾಲಯ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ವಿಮಾ ಇಲಾಖೆ, ಬೆಂಗಳೂರು ಅವರು ದಿನಾಂಕ ಎರಡು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಈ ಸುತ್ತೋಲೆಯ ವಿಚಾರ ಏನು ಅಂದರೆ, ವಿವಾಹದ ನಂತರ ನಾಮನಿರ್ದೇಶನ ವ್ಯಕ್ತಿಗೆ ಮಾನ್ಯತೆಯನ್ನು ಕೊಡುವ ಬಗ್ಗೆ, ಆಫ್ಟರ್ ಮ್ಯಾರೇಜು ನಾಮಿನಿಯನ್ನು ಯಾರನ್ನು ಮಾಡಬೇಕು ಅದನ್ನು ಅಪ್ರೂವಲ್ ಕೊಡೋದ್ರ ಬಗ್ಗೆ ಈ ಸುತ್ತೋಲೆಯಲ್ಲಿ ಕ್ಲಿಯರ್ ಕಟ್ಟಾಗಿ ತಿಳಿಸಿದೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮರಣಜನ್ಯ ಪ್ರಕರಣ, ಅಂದರೆ ಡೆತ್ ಆಗಿರೋಂಥ ಪ್ರಕರಣ, ಸರ್ಕಾರಿ ನೌಕರರು ಅಥವಾ ಪಿಂಚಣಿದಾರರು ಡೆತ್ ಆಗಿರೋ ಪ್ರಕರಣ, ಪಿಂಚಣಿದಾರರ ವಿಚಾರಕ್ಕೆ ಬೇರೆ ಒಂದು ವಿಚಾರ ಇದೆ, ಅದನ್ನು ಬರ್ತೀನಿ. ಇಲ್ಲಿ ಪ್ಯೂರ್ಲಿ ಸರ್ಕಾರಿ ನೌಕರರ ಮರಣ ಪ್ರಕರಣದಲ್ಲಿ ಇತ್ಯರ್ಥ ಸಂದರ್ಭದಲ್ಲಿ ಹಕ್ಕಿನ ಮೊತ್ತ, ಅಂದರೆ ಕೆ ಜೆ ಡಿ ಹಣದ ಮೊತ್ತವನ್ನು ನಾಮನಿರ್ದೇಶಿತ ವ್ಯಕ್ತಿಗೆ ಪಾವತಿಸತಕ್ಕದು. ಯಾರನ್ನು ನೀವು ನಾಮಿನಿ ಮಾಡಿದಿರೋ ಆ ನಾಮಿನಿಗೆ ಅದನ್ನು ಪೇ ಮಾಡಬೇಕು ಅಂತ ಹೇಳಿ ಇದೆ. ವಿಮಾದಾರನು ಪಾಲಿಸಿ ಪಡೆಯುವ ಪೂರ್ವದಲ್ಲಿ, ಅಂದರೆ ಒಬ್ಬ ಸರ್ಕಾರಿ ನೌಕರ ಫಸ್ಟ್ ಅಪಾಯಿಂಟ್ ಆದಂಥ ಸಮಯದಲ್ಲಿ ಅವನಿಗೆ ಇನ್ನೂ ಮದುವೆ ಆಗಿರೋದಿಲ್ಲ. ಮದುವೆ ಆಗದೇ ಇರೋಂಥ ಸಮಯದಲ್ಲಿ ಅವನ ನಾಮಿನಿ ಏನಿರುತ್ತೆ, ಅವರ ತಾಯಿ ಅಥವಾ ತಂದೆ, ಅಣ್ಣ ತಮ್ಮದಿಕ್ಕಳು ಯಾರ ಹೆಸರಿಗಾರ ಇರುತ್ತೆ. ಅದೇ ಒಬ್ಬ ಸರ್ಕಾರಿ ನೌಕರರು ರಕ್ತ ಸಂಬಂಧಿಕರ ಹೆಸರಲ್ಲೂ ಇರ್ಬೋದು. ಅವನ ಅವಲಂಬಿತರನ್ನು ನಾಮನಿರ್ದೇಶನ ಮಾಡಿರ್ತಾರೆ. ವಿವಾಹದ ನಂತರ ಒಬ್ಬ ಸರ್ಕಾರಿ ನೌಕರ ಮದುವೆಯಾದ ನಂತರ ಕಡ್ಡಾಯ ಜೀವ ವಿಮೆ ನಿಯಮಾವಳಿ ಕೆ ಜೆ ಡಿ ರೂಲ್ಸ್ ಹದಿನ ಇಪ್ಪತ್ತೈದರ ಅನ್ವಯ ನಾಮನಿರ್ದೇಶನವು ಶೂನ್ಯವಾಗಿ, ಏನು ಮದುವೆಗಿಂತ ಮುಂಚೆ ಅವನು ಏನು ನಾಮನಿರ್ದೇಶನ ಮಾಡಿದ್ದ ಆ ನಾಮನಿರ್ದೇಶನ ಶೂನ್ಯ ಆಗತ್ತೆ, ರದ್ದಾಗತ್ತೆ. ವಿವಾಹಿತ ಪತಿ ಪತ್ನಿ ಅಥವಾ ಮಕ್ಕಳ ಪರವಾಗಿ ಮಾನ್ಯಗೊಂಡು ಹಿಂದೆ ಏನು ನಾಮಿನಿ ಮಾಡ್ತೋ ಅದು ರದ್ದಾಗಿ ಅವನ ಹೆಂಡತಿ ಅಥವಾ ಮಕ್ಕಳ ಹೆಸರಿಗೆ ನಾಮನಿರ್ದೇಶನ ಆಗತ್ತೆ. ಹಿಂದಿನ ನಾಮನಿರ್ದೇಶನವು ಕಾನೂನುಬದ್ಧವಾಗಿ ಅಮಾನ್ಯಗೊಳ್ಳುತ್ತೆ. ಏನು ಹಿಂದೆ ಮದುವೆಗಿಂತ ಪೂರ್ವದಲ್ಲಿ ಏನು ತಂದೆ ತಾಯಿ, ರಕ್ತ ಸಂಬಂಧಿಕರು, ಅಣ್ಣ ತಮ್ಮನ್ನು ಯಾರನ್ನ ಅವನು ನಾಮಿನಿ ಮಾಡಿದರೂ ಕೂಡ ಆ ನಾಮಿನಿ ರದ್ದಾಗಿ ಆತನ ಹೆಂಡತಿ ಅಥವಾ ಗಂಡ, ಮಕ್ಕಳು ಈ ಕೆಟಗರಿಯಲ್ಲಿ ಯಾರಿರ್ತಾರೋ ಅವರ ಹೆಸರಿಗೆ ಬರುತ್ತೆ. ಇಂತಹ ಸಂದರ್ಭದಲ್ಲಿ ಹಿಂದಿನ ನಾಮನಿರ್ದೇಶನ ವ್ಯಕ್ತಿಯು ಯಾವುದೇ ನೋ ಅಬ್ಜೆಕ್ಷನ್ ಅಥವಾ ಆಕ್ಷೇಪಣೆ ಪ್ರಮಾಣ ಪತ್ರವನ್ನು ಪಡೆಯುವಂಥ ಅಗತ್ಯ ಇರೋದಿಲ್ಲ. ಯಾವುದಾದ್ರೂ ಒಬ್ಬ ಸರ್ಕಾರಿ ನೌಕರರು ಏನಾದರೂ ಡೆತ್ ಆಗಿದ್ದರೆ, ಡೆತ್ ಆದಾಗ ಕೆ ಜೆ ಡಿ ಹಣವನ್ನು ವಾಪಸ್ ಪಡೆಯುವಂಥ ಸಮಯದಲ್ಲಿ ಹಿಂದೆ ಯಾರಿಗಾದರೂ ನಾಮಿನಿ ಮಾಡಿದರೆ ಆ ನಾಮಿನಿದಾರರು ಅಬ್ಜೆಕ್ಷನ್ ಹಾಕೋಕ್ಕೆ ಬರೋದಿಲ್ಲ. ಅವನ ಹೆಂಡತಿ ಅಥವಾ ಮಕ್ಕಳು ಅವ್ರಿಗೆ ಆ ಪೂರ್ಣ ಮೊತ್ತ ಬರುತ್ತೆ, ಅಬ್ಜೆಕ್ಷನ್ನಿನ ಅವಶ್ಯಕತೆ ಇಲ್ಲ ಅಂತ ಹೇಳಿ ಈ ನಿಯಮದಲ್ಲಿ ಸುತ್ತೋಲೆಯಲ್ಲಿ ತಿಳಿಸಿದೆ. ಆದರೆ ಕೆಲವೊಂದು ಪ್ರಕರಣಗಳಲ್ಲಿ, ನ್ಯಾಯಾಲಯದ ಪ್ರಕರಣಗಳಲ್ಲಿ ಇಂತಹ ಪ್ರಕರಣಗಳಿಗೆ ನಾಮನಿರ್ದೇಶಿತ ವ್ಯಕ್ತಿಗೆ ಅನುಗುಣವಾಗಿ ಮಾನ್ಯ ನ್ಯಾಯಾಲಯದ ಆದೇಶದಂತೆ ಕ್ರಮ ಕೈಗೊಳ್ಳಬೇಕು. ಇದನ್ನು ವಿರೋಧಿಸಿ ಏನಾದರೂ ಕೋರ್ಟಿಗೆ ಹೋಗಿದ್ರೆ ಕೋರ್ಟಲ್ಲಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ನ ಅಂತಿಮ ಆದೇಶ, ಫೈನಲ್ ಜಡ್ಜ್ಮೆಂಟ್ ಏನಿದೆ ಆ ಜಡ್ಜ್ಮೆಂಟ್ ಆಧಾರದಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ತಿಳಿಸಿದೆ. ಅಲ್ಲದೆ ಹಕ್ಕು ಪ್ರಕರಣಗಳ ಇತ್ಯರ್ಥ ಸಂದರ್ಭದಲ್ಲಿ ಹಿಂದಿನ ನಾಮನಿರ್ದೇಶಿತ ವ್ಯಕ್ತಿಯ ಆಕ್ಷೇಪಣೆಯನ್ನು ಸಲ್ಲಿಸಿದ್ರೆ, ಏನು ಹಣ ಕೊಡುವಂಥ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕೆ ಜಿ ಡಿ ಹಣವನ್ನು ಪೇ ಮಾಡುವಂಥ ಸಂದರ್ಭದಲ್ಲಿ ಹಿಂದಿನ ಅಂದರೆ ಮದುವೆಗಿಂತ ಮುಂಚೆ ಯಾರನ್ನು ನಾಮಿನಿ ಮಾಡಿರ್ತಾರೋ ಅವ್ರೇನಾದರೂ ಅಬ್ಜೆಕ್ಷನ್ ಮಾಡಿದ್ರೆ ಆ ಅಬ್ಜೆಕ್ಷನನ್ನು ನಿಯಮಾನುಸಾರ ಪರಿಶೀಲಿಸಿ ಸೂಕ್ತ ಹಿಂಬರವನ್ನು ನೀಡಬೇಕು ಅಂತ ಹೇಳಿ ಸರ್ಕಾರದ ಈ ಸುತ್ತೋಲೆಯಲ್ಲಿ ತಿಳಿಸಿದೆ. ಈ ಸುತ್ತೋಲೆಯನ್ನು ನಿರ್ದೇಶಕರು ವಿಮಾ ಇಲಾಖೆ, ಕರ್ನಾಟಕ ರಾಜ್ಯ ಸರ್ಕಾರಿ ವಿಮಾ ಇಲಾಖೆ ಕೆ ಜೆ ಡಿ ಡೈರೆಕ್ಟರು ಹೊರಡಿಸಿದರೆ, ಎಲ್ಲ ಜಿಲ್ಲಾ ವಿಮಾ ಅಧಿಕಾರಿಗಳು ಹಾಗೂ ಸಹಾಯಕ ನಿರ್ದೇಶಕರು ಡೆಪ್ಯೂಟಿ ಡೈರೆಕ್ಟರ್ ಅವರಿಗೆ ತಿಳಿಸಿದೆ. ಅದರ ಜೊತೆಯಲ್ಲಿ ಎಲ್ಲ ಇಲಾಖೆಗಳಿಗೂ ಈ ಪತ್ರವನ್ನು ಕೊಟ್ಟಿದೆ. ಎಲ್ಲ ಉಪನಿರ್ದೇಶಕರ ಮಾಹಿತಿಗಾಗಿ ಕಳಿಸಿದೆ. ಆಪ್ತ ಶಾಖೆ ಹಾಗೂ ಹೆಚ್ಚುವರಿ ಶಾಖೆಗಳಿಗೆ ಕಳಿಸಿದೆ. ಸ್ನೇಹಿತರೆ, ಇದು ಕೆಲವೊಂದು ರೇರ್ ಪ್ರಕರಣಗಳು ಅಂತ ಬರುತ್ತೆ. ಕೆಲವೊಂದು ಸರ್ಕಾರಿ ನೌಕರರು ಮದುವೆ ಆಗಿರ್ತಾರೆ. ಮದುವೆ ಆದರೂ ಅವರು ನಾಮಿನಿಯನ್ನು ಸಲ್ಲಿಕೆ ಮಾಡಿರೋದಿಲ್ಲ. ಅವರು ಅಕಾಲಿಕವಾಗಿ ಮರಣ ಹೊಂದಿದಂಥ ಸಂದರ್ಭದಲ್ಲಿ ಗಂಡ ಅಥವಾ ಹೆಂಡತಿ, ಅಂದರೆ ಪುರುಷ ಅಥವಾ ಇವರು, ಅವರ ಮಕ್ಕಳಿಗೆ ಅಥವಾ ಅವರು ಗಂಡ ಅಥವಾ ಹೆಂಡತಿಗೆ ಆಟೋಮೆಟಿಕಲಿ ನಾಮನಿರ್ದೇಶನ ಆಗತ್ತೆ. ನೀವು ಮದುವೆ ಆದಂಥ ಸಂದರ್ಭದಲ್ಲಿ ನೀವು ಮದುವೆ ಆದ ಬಗ್ಗೆ ಮದುವೆ ಪತ್ರಿಕೆ, ನಾಮಿನಿಯನ್ನು ಮತ್ತು ಮಕ್ಕಳು ಡೀಟೇಲ್ಸನ್ನು ಕೊಡಬೇಕು ಅನ್ನೋದು ಕಡ್ಡಾಯ ಇತ್ತು. ಅದು ಈಗಲೂ ಇದೆ. ಅದನ್ನು ಕೊಡಬೇಕಾಗಿರೋದು ನಿಮ್ಮ ಕರ್ತವ್ಯ. ನಾನು ಇಂಥವ್ರನ್ನ ಮದುವೆ ಆಗಿದ್ದೀನಿ, ನಾನು ಇದು ಮಾಡಿದ್ದೀನಿ ಅಂತ ಹೇಳಿ ನಾಮನಿರ್ದೇಶನ ಮಾಡ್ಕೊಳ್ಳೋದು ಅದು ಕಡ್ಡಾಯ ಆಗತ್ತೆ. ಆದರೆ ಈ ಒಂದು ಪ್ರಕರಣಗಳಲ್ಲಿ, ಈ ಪ್ರಕರಣದಲ್ಲಿ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಹಿಂದಿನ ನಾಮನಿರ್ದೇಶಿತ ವ್ಯಕ್ತಿಗಳು ಏನು ಅಬ್ಜೆಕ್ಷನ್ ಮಾಡ್ತಾಯಿದ್ರು, ಆ ಅಬ್ಜೆಕ್ಷನನ್ನು ತೆಗೆದು ಸ್ವಂತ ಪತ್ನಿ ಹಾಗೂ ಮಕ್ಕಳಿಗೆ ಕೊಡಬೇಕು ಅಂತ ಆದೇಶ ಆಗಿದೆ. ಈ ಆದೇಶದಿಂದ ಯಾರಾದರೂ ಅನ್ಯಾಯಕ್ಕೊಳಗಾಗಿದ್ದರೆ ಇದರ ಉಪಯೋಗವನ್ನು ಪಡ್ಕೊಬೋದು. ಈ ಹಿಂದೆ ಒಂದು ಇಂಥದ್ದೇ ಒಂದು ಪ್ರಕರಣ ಆಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಒಂದು ವಿಚಾರಣೆಯಲ್ಲಿ ಇದ್ರ ಬಗ್ಗೆ ಡೀಟೇಲನ್ನು ಕೊಟ್ಟು.